ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಂಜಾನ್-ಹೋಳಿ ಹಬ್ಬದಲ್ಲಿ ಸೌಹಾರ್ದತೆ ಮುಖ್ಯವಿರಲಿ ಸಿಪಿಐ ಸಂತೋಷ್ ಹಳ್ಳೂರ್. ಅಥಣಿ: ಹೋಳಿ ಹಾಗೂ ರಂಜಾನ್ ಹಬ್ಬಕ್ಕೆ ಶಾಂತಿ ಸೌಹಾರ್ದತೆ ಪಾಲಿಸಿ, ಅಹಿತಕರ ಘಟನೆ ಕಂಡು ಬಂದಲ್ಲಿ ಕಾನೂನು ಕ್ರಮ ಕೈಗೊಳ್ಳಲಾಗುವುದೆಂದು ಅಥಣಿ ಸಿಪಿಐ ಸಂತೋಷ್ ಹಳ್ಳೂರ್ ಸೂಚನೆ ನೀಡಿದ್ದಾರೆ. ಅಥಣಿ ಡಿವೈಎಸ್ಪಿ ಪ್ರಶಾಂತ್ ಮುನ್ನೊಳ್ಳಿ ಅಧ್ಯಕ್ಷತೆಯಲ್ಲಿ ನಡೆದ ಹೋಳಿ ಹಾಗೂ ರಂಜಾನ್ ಹಬ್ಬದ ನಡೆದ ಶಾಂತಿ ಸಭೆಯಲ್ಲಿ ಮಾತನಾಡಿದ ಅವರು, ಮುಂಬರುವ ಹೋಳಿ ಹಾಗೂ ರಂಜಾನ್ ಹಬ್ಬದಲ್ಲಿ ಎಲ್ಲರೂ ಶಾಂತಿ ಸೌಹಾರ್ದತೆಯಿಂದ ಹಬ್ಬ ಆಚರಿಸುವಂತೆ ಸೂಚನೆ ನೀಡಿದರು. ಹೋಳಿ ಹಬ್ಬದಲ್ಲಿ ಕೆಮಿಕಲ್ ಮಿಶ್ರಿತ ಬಣ್ಣ ಬಳಕೆ ಮಾಡದಂತೆ ಸೂಚನೆ ನೀಡಲಾಯಿತು. ಹೋಳಿ ಹಬ್ಬದಂದು ಕಾಮನ ದಹನ ಮಾಡುವ ವೇಳೆ ಜಾಗರೂಕತೆಯಿಂದ ಗಿಡ ಮರ ಹಾಗೂ ಚಪ್ಪರಗಳ ಬಗ್ಗೆ ಕಾಳಜಿ ವಹಿಸುವಂತೆ ಸೂಚನೆ ನೀಡಿದರು. ಈ ಒಂದು ಪೂರ್ವಭಾವಿ ಸಭೆಗೆ ಹಲವಾರು ಮುಖಂಡರು ಭಾಗಿಯಾಗಿ ಯಶಸ್ಸನ್ನಗೊಳಿಸಿದರು. ವರದಿ ಮಹೇಶ್ ಕಾಗವಾಡ ತಾಲೂಕು.
ನಗರಸಭೆಯ ಸದಸ್ಯರೇ ಹಾಗೂ ಪತ್ರಿಕಾ ಮಾಧ್ಯಮದವರು, ಪ್ರತಿ ಸಾರಿ ನಾವು ಈ ಶಾಂತತಾ ಸಭೆಯನ್ನು ಕರಿತೀವಿ. ಇಲ್ಲಿ ಎರಡೂ ಕಡೆದವ್ರು ಹೇಳಿದರು ಶಾಂತ ರೀತಿಯಿಂದ ಮಾಡ್ಕೊಂಡು ಹೋಗ್ತೀರ ಅಂತೇಳಿ. ಅದು ನಾವು ಬಂದು ಒಂದು ಐದು ತಿಂಗಳಾಯಿತು. ಅಥಣಿಯಲ್ಲಿ ಇರುವಂಥ ಈ ಸೌಹಾರ್ದತೆ ನಾವು ಬೇರೆ ಎಲ್ಲಿ ನೋಡಿಲ್ಲ. ಅಷ್ಟೊಂದು ಇಲ್ಲಿ ಸೌಹಾರ್ದತೆ ಇದೆ. ಎರಡೂ ಕಡೆಯವರು ಕೂಡ ಯಾವುದೇ ತಮ್ಮ ಹಬ್ಬವನ್ನು ತಾವು ಮಾಡ್ತಾರೆ, ಅವ್ರ ಹಬ್ಬವನ್ನು ಅವ್ರು ಮಾಡ್ತಾರೆ, ಇನ್ನೊಬ್ಬರಲ್ಲಿ ಇಂಟರ್ಫಿಯರ್ ಆಗೋದಿಲ್ಲ. ಜಗತ್ತಿನಾಗ ಎಲ್ಲೋ ಏನೋ ದೇಶದಲ್ಲಿ ಬೇರೆ ಬೇರೆ ಕಡೆ ಏನೇನೋ ನಡೀತಿರ್ತಾವ, ಆದ್ರೂ ಅವ್ರು ತಮ್ಮ ಪಾಡಿಗೆ ತಾವು ಇರ್ತಾರೆ. ತಮ್ಮಲ್ಲಿ ಏನು ಸಹಬಾಳ್ವೆ ಶಾಂತಿ ಇದೆಯಲ್ಲ ಅದನ್ನು ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ಒಂದು ಒಳ್ಳೆಯ ಬೆಳವಣಿಗೆ, ಇದೇ ಇರಬೇಕು. ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡ್ಕೊಂಡು ಹೋಗೋದು ಪೊಲೀಸರ ಜೊತೆ ಜೊತೆಗೆ ತಾವು ಒಂದು ಸಹಕಾರ ಕೊಡ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಹೋಳಿ ಹಬ್ಬ ಆಚರಣೆ ಮಾಡೋರಿಗೆ ನಾವೊಂದು ಎರಡು ಇನ್ಸ್ಟ್ರಕ್ಷನ್ ಏನಂದರೆ, ನೀವು ಎಲ್ಲೇ ಈ ಹೋಳಿ ಕಾಮನ್ನ ಸುಡ್ತಿರ್ತೀರಿ, ಆಲ್ಮೋಸ್ಟ್ ಕೆಲವೊಂದು ಕಡೆ ರೋಡ್ ಮೇಲೆ ಸುಡ್ತಿರ್ತೀರಿ. ಅಲ್ಲಿ ರೋಡ್ ಸುಟ್ಟೋದ್ರಿಂದ, ರೋಡ್ ಮೇಲೆ ನೀವು ಸುಡೋದ್ರಿಂದ ರೋಡ್ ಹಾಳಾಗತ್ತೆ. ನಾವು ಬೇರೆ ಕಡೆ ಇದ್ದಾಗ ಏನು ಮಾಡಿದ್ವಿ, ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಿ ಅಲ್ಲಿ ಒಂದು ಒಂದು ಲೇಯರ್ ಮಣ್ಣು ಹಾಕ್ಸಿದ್ವು. ಒಂದು ಫೂಟು ಅಷ್ಟು ಮಣ್ಣು ಹಾಕಿಬಿಟ್ರೆ ಅದು ರೋ ರೋಡ್ ಹಾಳಾಗ್ತೈತೆ. ಅದನ್ನು ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಿ ಅದೊಂದು ರಸ್ತೆ ಮೇಲೆ ಸುಳ್ಳಾರ್ದಂಗೆ ಅದೊಂದು ಮಾಡಿದ್ರೆ ಆ ಅಷ್ಟು ರಸ್ತೆ ಹಾಳಾಗಲ್ಲ. ಇಲ್ಕಂದ್ರೆ ರಸ್ತೆ ಹಾಳಾಯ್ತಂದ್ರೆ ಮತ್ತೆ ಫಂಡ್ ಯಾವಾಗ ಬರ್ತದೋ, ಯಾವಾಗ ರಿಪೇರಿ ಮಾಡೋದು ಅದಾಗಲ್ಲ. ಒಂದು ಸ್ವಲ್ಪ ಮಣ್ಣು ಹಾಕಿಬಿಟ್ರೆ ಅದು gravity of damages to the road ಕಡಿಮೆ ಆಗುತ್ತೆ. ಅದು ಒಂದು ವ್ಯವಸ್ಥೆ ಮಾಡಬೇಕು. ಆಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ವೈರು ಗಿಡ ಅವು ಇರ್ತಾವೆ. ಈ ಗಿಡಗಳು ಬೆಳೆಸೋದ ಕಡಿಮೆ ಆಗ್ಬಿಟ್ಟೈತೆ. ಇದ್ದ ಗಿಡಗಳನ್ನ ಉಳಿಸ್ಕೊಂಡು ಹೋಗೋಣ, ಆದಷ್ಟು ಮಟ್ಟಿಗೆ ಗಿಡಗಳ ಹಾನಿ ಆಗಬಾರ್ದು. ಮತ್ತು ಇಲ್ಲಿ ಓಣಿಯಲ್ಲಿ ಹಚ್ಬೇಕಾದ್ರೆ ಸಣ್ಣ ಪುಟ್ಟ ಯಾರು ಬಡವರು ಗುಡಿಸ್ಲ ಗಿಡಿಸ್ಲ ಹಾಕೊಂಡಿರ್ತಾರ, ಕೆಲವು ಮೇವು ಕೊಟ್ಟಿರ್ತಾರ, ಮತ್ತೊಂದು ಏನಾರು ಕಟ್ಟಿಗೆಗಳನ್ನ ಸ್ಟೋರ್ ಮಾಡಿರ್ತಾರೆ. ಈಗ ಬೇಸಿಗೆ ಇರೋದ್ರಿಂದ ಒಂದು ಸಣ್ಣ ಕಿಡಿ ಹೋಗ್ಬೇಕಂದ್ರೆ ಅಲ್ಲಿ ಉರಿ ಹತ್ತುವಂಥ ಸಂಭವ ಇರ್ತದೆ. ಆ ಒಂದು ಸಂಭವನೀಯತೆಯನ್ನು, ಉರಿ ಹತ್ತುವಂಥ ಸಂಭವನೀಯತೆಯನ್ನು ಕಡಿಮೆ ಮಾಡಬೇಕು. ನಾವು ಎಲ್ಲ ಈ ಅಗ್ನಿಶಾಮಕ ಇಲಾಖೆಯವ್ರಿಗೆ ಹೇಳಿರ್ತೀವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.